ಸರ್ಕಾರಿ ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ನಿರ್ವಹಿಸಿದರೆ ಮಾತ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸಬಹುದು ಎಂದು ಬೆಳಗಾವಿ ಸ್ಮಾರ್ಟ್ ಸಿಟಿ ಎಂಡಿ ಮತ್ತು hukkeri ತಾಲೂಕಾ ನೋಡಲ್ ಅಧಿಕಾರಿ ಶ್ರೀಮತಿ ಆಫ್ರೀನಾ ಬಾನು ಬಳ್ಳಾರಿ ಹೇಳಿದರು. ಅವರು ಇಂದು hukkeri ನಗರದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ಜರುಗಿಸಿ ಮಾತನಾಡುತ್ತಿದ್ದರು. ತಾಲೂಕಿನಲ್ಲಿ ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಮಕ್ಕಳನ್ನ ಪರೀಕ್ಷೆಯ ಭಯವಿಲ್ಲದಂತೆ ಮಾನಸಿಕವಾಗಿ ತಯಾರಿ ಮಾಡಿ ರಾಜ್ಯದಲ್ಲಿಯೇ ಅತ್ಯುತ್ತಮ ಫಲಿತಾಂಶ ಪಡೆಯುವ ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಕ್ಕಳನ್ನ ತಯಾರಿ ಮಾಡುವುದು ಹಾಗೂ ವಿವಿಧ ವಸತಿ ನಿಲಯಗಳಲ್ಲಿನ ಸಮಸ್ಯೆಗಳನ್ನ ಕೂಡ ಹಂತ ಹಂತವಾಗಿ ಬಗೆಹರಿಸುವುದು ಮತ್ತು ಸರ್ಕಾರದ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆದ್ದರಿಂದ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ನಿರ್ವಹಿಸಬೇಕು ಎಂದರು.
ಪ್ರಗತಿಯನ್ನು ಸಾಧಿಸಲಿಕ್ಕೆ ಈಗ ಮೇನ್ ನಮ್ಮ ಕಡೆ ಮುಂದೆ ಟಾರ್ಗೆಟ್ ಇರೋದು ಎಸ್ ಎಸ್ ಎಲ್ ಸಿ. ಅದರಲ್ಲಿ hukkeriದು ನಮ್ಮದು ಲಾಸ್ಟ್ ಇದೆ ಇನ್ the district. ಅದನ್ನು ನಾವು ಪರ್ಸೆಂಟೇಜ್ ಪಾಸಿಂಗ್ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಲಿಕ್ಕೆ ಬಿ ಅವರು ಎಲ್ಲ ಇದರ ಜೊತೆ ಕೋಆರ್ಡಿನೇಟ್ ಮಾಡಿ ಅದನ್ನು ಮ ಇದು ಮಾಡಬೇಕು. ಅದೇ ರೀತಿ ಹಾಸ್ಟೆಲ್ಸಲ್ಲಿ ಏನಾದರೂ ಬಿ ಸಿ ಎಮ್ ಆಗಲಿ, ಸೋಷಿಯಲ್ ವೆಲ್ಫೇರ್ ಆಗಲಿ ಅಥವಾ ಮೈನಾರಿಟಿ ಹಾಸ್ಟೆಲ್ಸಲ್ಲಿ ಊಟದ್ದು ಏನಾದರೂ ಸಮಸ್ಯೆ ಇದೆ ಅಥವಾ ಮಕ್ಕಳಿಗೆ ಏನು ಸಮಸ್ಯೆ ಇದೆ, ಅದು ಏನೈತಲ್ಲ ಪ್ರಯಾರಿಟಿ ಬೇಸ್ ಮೇಲೆ ಅಟೆಂಡ್ ಮಾಡಬೇಕು. ಅದೇ ರೀತಿ ನಮ್ಮದು ತಾಲೂಕದ ದೌರ್ಜನ್ಯ ಪ್ರಕರಣಗಳ ಬಗ್ಗೆ ಏನೈತಲ್ಲ, ಯಾವುದು ಪೆಂಡಿಂಗ್ ಅದಾವೆ, ಎಷ್ಟು ದಿವಸದಿಂದ ಪೆಂಡಿಂಗ್ ಅದಾವೋ, ಆಮೇಲೆ ಎಷ್ಟೆಷ್ಟು ರಿಪೋರ್ಟ್ ಆಗಿದ್ದಾವೆ, ಯಾವ ಸ್ಟೇಜಲ್ಲಿ ಇದೆ, ಅದು ಕೂಡ ನಾವು ಮಾನಿಟರ್ ಮಾಡಬೇಕು. ಈಗಾಗಲೇ ನಾನು ತಾಲೂಕಿಗೆ ಫಸ್ಟ್ ವಿಸಿಟ್ ಎಂಟು ಜನವರಿ ಎಲ್ಲ ಇದರಲ್ಲಿ ಎಲ್ಲ ಇಲಾಖೆಗಳ ಒಂದು ಪ್ರಗತಿ ಸಾಧಿಸಲಿಕ್ಕೆ ನಾವೆಲ್ಲರೂ ಏನೈತಲ್ಲ ಕೂಡಿ ಕೆಲಸ ಮಾಡಿದರೆ ಅದು ಖಂಡಿತ ಸಾಧ್ಯ ಆಗ್ತೈತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ವೇದಿಕೆಯ ಮೇಲೆ ತಹಶೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಿಕ್, ಇಒ ಪ್ರವೀಣ್ ಕಟ್ಟಿ ಉಪಸ್ಥಿತರಿದ್ದರು. ತಹಶೀಲ್ದಾರ್ ಮಂಜುಳಾ ನಾಯಿಕ್ ಮಾತನಾಡಿ, ಲೋಕಸಭಾ ಚುನಾವಣೆ ಅಂಗವಾಗಿ ಕೆಲ ಅಧಿಕಾರಿಗಳು ಬೇರೆ ಕಡೆ ವರ್ಗವಾಗಿ ಹೋಗುತ್ತಿದ್ದಾರೆ. ಆದರೂ ಸಹ ಅವರ ಸ್ಥಳಕ್ಕೆ ನಿಯುಕ್ತಿಗೊಂಡ ನೂತನ ಅಧಿಕಾರಿಗಳು ಸಹ ನೋಡಲ್ ಅಧಿಕಾರಿ ಬಳ್ಳಾರಿ ಅವರ ಆದೇಶದಂತೆ ಒಗ್ಗಟ್ಟಾಗಿ ಕೆಲಸ ನಿರ್ವಹಿಸಿ ಮಾದರಿ ತಾಲೂಕು ಮಾಡಲು ಪ್ರಯತ್ನಿಸಲಾಗುವುದು ಎಂದರು.
ಎಲ್ಲ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಕೂಡ ಮಾಡಿದರು. ಮುಖ್ಯವಾಗಿ ನಮಗೆಲ್ಲ ಏನಂತಂತಂದರೆ ಅಭಿವೃದ್ಧಿ ಪರ ಜನರಿಗೆ, ಸಾರ್ವಜನಿಕ ಯಾವುದೇ ಆಡಳಿತ ಹಿತದೃಷ್ಟಿ ಯಾವುದೇ ತೊಂದರೆ ಆಗಲಾರ್ದಂಗೆ ಎಲ್ಲರೂ ಕೂಡಿ ನಾವು ಒಂದು ಸಹಕಾರದಿಂದ ಮಾಡ್ತೀವಿ ಅಂತ ತಮ್ಮಲ್ಲಿ ಹೇಳ್ತೀವಿ ಮೇಡಮ್.
ಮತ್ತು ಅದೇ ತೆರನಾಗಿ ನಾವು ತಮ್ಮಲ್ಲಿ ಏನಾದರೂ ಕೂಡ ಒಂದು ಏನು ಸಮಸ್ಯೆ ಇದ್ದರೂ ಕೂಡ ಇಮಿಡಿಯೇಟ್ ಮಾಡಲಿಕ್ಕೆ ತಮ್ಮ ನಂಬರನ್ನು ಕೂಡ ಕೊಟ್ಟಿದ್ದೀರಾ. ನಮ್ಮ ಎಲ್ಲ ಇಲಾಖಾ ಮುಖ್ಯಸ್ಥರು.
ಈ ಸಂದರ್ಭದಲ್ಲಿ ಬಿಇಒ ಪ್ರಭಾವತಿ ಪಾಟೀಲ್, ಸಮಾಜ ಕಲ್ಯಾಣ ಅಧಿಕಾರಿ ಎಚ್ ಎ ಮಾಹುದ್, ಹಿಂದುಳಿದ ವರ್ಗಗಳ ಅಧಿಕಾರಿ ಮಹಾಂತೇಶ್ ಊರ್ವಳಗಿನ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲ್ಕಿ, ಸಹಾಯಕ ಕೃಷಿ ನಿರ್ದೇಶಕ ನಾಯ್ಕರ್, ಅರಣ್ಯ ಅಧಿಕಾರಿ ಸಜ್ಜನ್, ಪುರಸಭೆ ಮುಖ್ಯಾಧಿಕಾರಿ ಕಿಶೋರ್ ಬೆನ್ನಿ, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ ಮೊದಲಾದವರು ಹಾಜರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.